DK Shivakumar ಆಗ್ತಾರಾ ಕರ್ನಾಟಕದ CM? ಮೊದಲಿಂದನೂ ಕಾಂಗ್ರೆಸ್ಸಲ್ಲಿ ಒಂದು ಜಗಳ ಇದ್ದೇ ಇತ್ತು, ಒಳ ಜಗಳ ಎಲ್ಲರಿಗೂ ಕಾಣೋಂಗೂ ಇತ್ತು. ಸಿದ್ದರಾಮಯ್ಯ ಅವರು CM ಆಗುವಾಗಲೇ ಇಲ್ಲ, DK Shivakumar ಅವರಿಗೆ CM post ಕೊಡಬೇಕು ಅಂತ ಒಳೊಳಗೆ 108 ರೀತಿ ಜಗಳಗಳು ನಡೀತಾನೆ ಇದ್ವು. ಆದರೂ ಕೂಡ ಕೊನೆಗೆ ಹೈಕಮಾಂಡ್ ಡಿಸಿಷನ್ ಅಂತ ಹೇಳಿ ತೊಗೊಂಡೋಗಿ ಸಿದ್ದರಾಮಯ್ಯ ಅವರಿಗೆ CM ಸೀಟೇನೋ ಕೊಟ್ಟರು. ಆದರೂ ಕೂಡ DK Shivakumar ಅವರು ಸಪೋರ್ಟಿಂಗ್ ಮಾಡ್ತಾ ಇದ್ದವರು ಇಲ್ಲ, DK Shivakumar ಅವರಿಗೆ CM post ಕೊಡಲೇಬೇಕಾಗಿತ್ತು ಅಂತ ಈಗೀಗೆ ಡಿಸ್ಕಷನ್ ಶುರುವಾಗಿ ಕೊನೆಗೆ DCM ಪೋಸ್ಟ್ನ ಶಿವಕುಮಾರ್ ಅವರಿಗೆ ಕೊಟ್ಟರು. ಅದರಲ್ಲಿ ಕೆಲವಷ್ಟು ಸ್ವಾಮೀಜಿಗಳು ಹೇಳಿದ್ರು, ಮುಂದೆ ಒಂದಲ್ಲ ಒಂದಿನ DK Shivakumar ಅವರು ಕರ್ನಾಟಕದ CM ಆಗಿಯೇ ಆಗ್ತಾರೆ ಅಂತ. ಇದನ್ನೇ ಇಟ್ಕೊಂಡು ಚಾನ್ಸ್ ಸಿಕ್ಕಿದಾಗೆಲ್ಲ DK Shivakumar ಅವರು CM ಆಗಬೇಕು ಅಂತ ಎಷ್ಟೋ ಜನ MLAಗಳು ಹೈಕಮಾಂಡ್ನ ಕೇಳ್ತಾಯಿದ್ರು. ಅದರಲ್ಲೂ ಸಿದ್ದರಾಮಯ್ಯವರು ಕೆಲವಷ್ಟು ಪಂಗಡಗಳಿಗೆ, ಧರ್ಮಗಳಿಗೆ ಸಪೋರ್ಟ್ ಮಾಡೋದನ್ನು ನೋಡಿ ನೋಡಿ ಬೇಜಾರಾದಂಥ ಜನ ಕೂಡ ಅವರು CM ಆಗಿರೋದು ಬೇಡ, ಬೇರೆ ಯಾರಾದರೂ CM ಆದರೆ ಚೆನ್ನಾಗಿರ್ತಾ ಇತ್ತಲ್ವಾ ಅಂತಲೇ ಅಂತಾಯಿದ್ರು. ಅದರಲ್ಲೂ ಸಿದ್ದರಾಮಯ್ಯವರು ಅಂದರೆ ಯಾವ ರೀತಿ ಎಲ್ಲರೂ ಬಿಂಬಿಸಿದ್ದಾರೆ ಅಂತ ನೋಡ್ಬೋದು, ಗೊತ್ತಿರೋದೇ. ಅವರು ಆದಷ್ಟು ಅಲ್ಪಸಂಖ್ಯಾತರಿಗೆ ಸಪೋರ್ಟ್ ಮಾಡೋದೇ ಜಾಸ್ತಿ ಆಗಿತ್ತು. ಅದಕ್ಕೋಸ್ಕರನೇ ಬಹುಸಂಖ್ಯಾತರ ಗುಂಪು ಅನ್ನೋದು ಒಂದಿರುತ್ತಲ್ಲ, ಅಂಥವರು DK Shivakumar CM ಆಗಲಿ, ಇಲ್ಲ ಬೇರೆ ಯಾರಾದರೂ CM ಆಗಲಿ ಅಂತ ಕೇಳ್ಕೊಳ್ತಾನೆ ಇದ್ರು. ಸದ್ಯಕ್ಕೆ ಅಂಥ ಕಾಲ ಬಂದಿದೆಯೇನೋ ಅಂತ ಅನ್ನಿಸ್ಬಿಡುತ್ತೆ. ಕಾರಣ ಮೂಡಾ ಸ್ಕ್ಯಾಮ್. ಈಗ ಮೂಡಾ ಸ್ಕ್ಯಾಮ್ ಎಲ್ಲರೂ ಕೇಳ್ತಾನೆ ಇದ್ದೀವಿ, ದಿನನಿತ್ಯ ಪೇಪರಲ್ಲಿ ಬರ್ತಾ ಇದೆ. ಅದರಲ್ಲೂ ರಾಜ್ಯಪಾಲರು ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ದಾರೆ ಅಂತ ಎಷ್ಟೋ ನ್ಯೂಸ್ಗಳು ಓಡ್ತಾ ಇದ್ದಾವೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನೆಕ್ಸ್ಟು DK Shivakumar ಏನಾದರೂ CM ಆಗ್ತಾರಾ ಅಂತ ಎಷ್ಟೋ ಜನಕ್ಕೆ ಆಗಲೇ ಅನ್ನಿಸ್ಬಿಟ್ಟಿದೆ. ಪ್ರಾಸಿಕ್ಯೂಷನ್ ಈಗ ಶುರು ಆದರೆ ಸಿದ್ದರಾಮಯ್ಯವರು ಅದೇ ಪೋಸ್ಟಲ್ಲಿ ಇರ್ತಾರಾ, ಇಲ್ಲ ಅಂದರೆ ಆ ಪೋಸ್ಟಿಂದ ಇಳಿಬೇಕಾಗುತ್ತಾ, ಇದನ್ನು ಕ್ವಶನ್ ಮಾರ್ಕ್ ಆಗೇ ಉಳಿದಿದೆ. ಕಾರಣ ಡೆಲ್ಲಿನಲ್ಲಿ ನಾವು ನೋಡಿದ್ದೀವಿ, ಕೇಜ್ರಿವಾಲ್ ಅವ್ರ ಮೇಲೆ ಏನೇನೋ ಕೇಸಾಯಿತು, ಜೈಲಿಗೆ ಹೋಗಿ ಬಂದರು. ಆದರೂ ಕೂಡ ಅವರು ಅವರ ಪೋಸ್ಟ್ ಬಿಟ್ಟು ಕೆಳಗಡೆ ಇಳಿಲಿಲ್ಲ. ಈಗಲೂ ಕೂಡ ಎಷ್ಟೋ ಕೇಸ್ಗಳನ್ನ ಎದುರಿಸ್ತಾ ಇದ್ರು, ಅವರು CM ಪೋಸ್ಟಲ್ಲಿ ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ, CM ಪೋಸ್ಟ್ಗೆ ರಾಜೀನಾಮೆ ಕೊಡ್ತಾ ಇಲ್ಲ. ಅದೇ ರೀತಿ ಏನಾದರೂ ಕರ್ನಾಟಕದಲ್ಲೂ ಆಗುತ್ತಾ ಗೊತ್ತಿಲ್ಲ. ಆದರೂ ಕೂಡ ಜನರು ಮತ್ತು DK Shivakumar ಬೆಂಬಲಿಗರು ಅಂದ್ಕೊಳ್ತಾ ಇರೋದು ಒಂದೇ, ಹೇಗಾದರೂ ಸರಿ ಈ ಸಮಯನ ಬಳಸ್ಕೊಂಬಿಟ್ಟು DK Shivakumar ಅವರು CM ಆದರೆ ಸ್ವಲ್ಪ ಏನಾದರೂ ಬದಲಾವಣೆ ಆಗುತ್ತೇನೋ, ಬಹುಸಂಖ್ಯಾತರಿಗೆ ಸ್ವಲ್ಪ ಫೆಸಿಲಿಟಿಗಳು ಸಿಗುತ್ತೇನೋ ಅಂತ ನೋಡ್ತಾ ಇದ್ದಾರೆ. ಅದು ಮುಂದಕ್ಕೆ ಗೌರ್ಮೆಂಟಿಗೆ ಬಿಟ್ಟಿದ್ದು. ಸದ್ಯಕ್ಕೆ ಸೆಂಟ್ರಲಿಂದ ಕೂಡ ಪ್ರೆಷರ್ ಅನ್ನೋದು ಇದ್ದೇ ಇದೆ ಕಾಂಗ್ರೆಸ್ ಮೇಲೆ. ಕಾಂಗ್ರೆಸ್ಸು BJP opposition ಆಗಿರೋದ್ರಿಂದ ಸೆಂಟ್ರಲಿಂದನೂ ರಾಜ್ಯಪಾಲರ ಮೇಲೆ ಸ್ವಲ್ಪ ಪ್ರೆಷರ್ ಇದೆ. ಆ ಸ್ವಲ್ಪ ಪ್ರೆಷರಿಂದನೇ ಈಗ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ದಾರೆ. ಈ ಪ್ರಾಸಿಕ್ಯೂಷನಲ್ಲಿ ಈಗ ಸಿದ್ದರಾಮಯ್ಯ ಅವರಿಗೆ ಲೀಗಲ್ಲಾಗಿ ಏನಾದರೂ ಇಶ್ಯೂಸ್ ಆಯಿತು ಅಂದರೆ ಅವರು ಅವರ ಪೋಸ್ಟ್ಗೆ ರಾಜೀನಾಮೆ ಕೊಡಲೇಬೇಕಾಗಿ ಬರುತ್ತೆ. ಹೈಕಮಾಂಡಿಂದ ಪ್ರೆಷರ್ ಅಂತೂ ಬಂದೇ ಬರುತ್ತೆ. ಆಗ ಅಂಥ ಸಮಯದಲ್ಲಿ ನೆಕ್ಸ್ಟು ಪಟ್ಟ ಯಾರು ಕಟ್ತಾರೆ?
ಈಗ CM post ಖಾಲಿ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದಂಗೆ ಎಷ್ಟೋ ಜನ ನಾನು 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 ಅಂತ ಮುಂದೆ ನಿಂತ್ಕೊಂಡ್ಬಿಡ್ತಾರೆ. ಅದರಲ್ಲಿ ಫಸ್ಟ್ ನಿಂತ್ಕೊಳ್ಳೋದೇ DK Shivakumar ಅವರು. ಇನ್ನು ಉಳಿದಿರೋ ಹಾಗೆ ಬೇರೆ ಬೇರೆಯವ್ರು ಇರ್ಬೋದು, ಆದರೂ ಕೂಡ ಈಗ DCM ಆಗಿರುವಂಥ ಶಿವಕುಮಾರ್ ಅವರು ಮುಂದೆ CM ಆಗೋ ಚಾನ್ಸಸ್ ತುಂಬಾ ಇದೆ. ಮೊದಲೇ ಸ್ವಾಮೀಜಿಗಳೆಲ್ಲ ಭವಿಷ್ಯ ಬೇರೆ ನೋಡಿದ್ಬಿಟ್ಟಿದ್ರು, ಈ ಥರ DK Shivakumar ಅವರು CM ಆಗುವಂಥ ಕಾಲ ಬರುತ್ತೆ ಅಂತ. ಅಂಥ ಕಾಲ ಈಗ ಸದ್ಯಕ್ಕೆ ಬರುವಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಆ ಟೈಮ್ಗೋಸ್ಕರ ನಾವು ಕಾಯ್ತಾ ಇರೋಣ, ನೋಡೋಣ ಯಾರು CM ಆಗಿ ಉಳ್ಕೊಳ್ತಾರೆ ಮುಂದೆ ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಅಂತ. CM ಅವ್ರು ಬದಲಾದ ಮೇಲೆ ನಮ್ಮ ಭಾಗ್ಯಗಳು ಏನಾದರೂ ಬದಲಾಗುತ್ತಾ? ಈಗಿರುವಂಥ ಫ್ರೀ ಭಾಗ್ಯಗಳ ಜೊತೆ ಬೇರೆ ಭಾಗ್ಯಗಳು ಆ್ಯಡ್ ಆಗುತ್ತಾ, ಇಲ್ಲ ಇರೋ ಭಾಗ್ಯಗಳು ಕಟ್ಟಾಗುತ್ತಾ? ಕಾಯ್ದು ನೋಡ್ತಾ ಇರೋಣ. ಇನ್ನು ಇದೇ ರೀತಿ ಎಷ್ಟೋ ವಿಷಯಗಳಿದೆ ನಿಮಗೆ ತಿಳಿಸುವಂಥದ್ದು. ಅವುಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.